Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗೇನೆಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅಜಯ್ ಸ್ಕೂಲಿಗೆ ಬಂದಿದ್ದೆ, ವೇಟ್ ಮಾಡ್ತಾ ಇದ್ದೆ. ಇನ್ನೂ ಕೂಡ ಅಜಯ್ನ ಬಿಟ್ಟಿಲ್ಲ. ಪೇರೆಂಟ್ಸ್ ಎಲ್ಲ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳನ್ನ, ಮತ್ತು LKG ಮಕ್ಕಳನ್ನ ಬಿಟ್ಟಿದ್ರು. ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಒಬ್ಬೊಬ್ಬರನ್ನೇ ಬಿಡ್ತಾ ಇದ್ದಾರೆ. ಇವತ್ತು ತುಂಬ ಬೇಜಾರಾಗ್ತಾಯಿದೆ, ಯಾಕಂದರೆ ಯಾವಾಗಲೂ ಕೂಡ ನಾನು ನನ್ನ ಫ್ರೆಂಡ್ ಜೊತೆಗೆ ಬಂದು ಕೂತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಒಬ್ಬಳೇ ಬಂದು ಕೂತಿರೋದ್ರಿಂದ ಟೈಮ್ ಪಾಸ್ ಆಗ್ತಾನೇ ಇಲ್ಲ. ಆವಾಗಂತೂ ಸುಮ್ಮನೆ ಮಾತಾಡ್ಕೊಂತ ಕೂತ್ಕೊಂಡಿರ್ತಿದ್ವಿ, ಟೈಮ್ ಯಾವಾಗ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಎಷ್ಟೊತ್ತು ಟೈಮ್ ಆದರೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಒಬ್ಬಳೇ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಅನ್ನೋದು ಹೋಗ್ತಾನೇ ಇಲ್ಲ. ಯಾವಾಗ ಬರ್ತಾನೋ ಅಜಯ್ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಕೂತಿದ್ದೀನಿ. ಆಲ್ಮೋಸ್ಟ್ ಇವಾಗ ಎಲ್ಲ ಮಕ್ಕಳನ್ನು ಹೊರಗಡೆ ಬಿಟ್ಟರು. ಇವಾಗ ಅವನನ್ನು ಕರ್ಕೊಂಡು ಹೋಗಬೇಕು. ಕರ್ಕೊಂಡು ಹೋಗ್ತಾ ಎಷ್ಟು ತರಲೆ ಮಾಡ್ತಾನೆ ನೋಡಿ.
ಒಂದು 5 ರೂಪಾಯಿ ತಗೋ.
10 ರೂಪಾಯಿ.
ಹಾಂ, ಬೇಡಪ್ಪ, ಬೇಡಮ್ಮ.
10 ರೂಪಾಯಿ.
ಹಾಂ, ತಗ. ಇದು ಬೇಕಾ? ಏನು ಬೇಕು? ಇದು 5 ರೂಪಾಯಿ ಕೊಡು.
10 ರೂಪಾಯಿದು.
ದುಡ್ಡಿಲ್ಲ ನನ್ನ ಹತ್ರ. ಇಸ್ಕೊಂಬಾಗ.
2 ರೂಪಾಯಿ.
ಹಾಂ, ನಡಿ ಮುಂದೆ ನೋಡ್ಕೊಂಡು.
2 ರೂಪಾಯಿ.
ಏನಪ್ಪ?
1 ರೂಪಾಯಿ ಕೊಡಾಕು.
ಯಾರಿಗೆ ಯಾರಿಗೆ ನೀ ತೊಗೊಂಡಿದ್ದೆ?
ಇದು ತಂಡಲ್ಲ, 2 ರೂಪಾಯಿ.
ಅಲ್ಲ, 5 ರೂಪಾಯಿ ಅಂತೆ. 5 ರೂಪಾಯಿ ಅಂತಿದು.
ತೋರಿಸಿ ಬರ ಭಾಳ ಖಾರ ಐತಿ.
ಹ್ಞೂ, ಭಾಳ ಖಾರ ಐತಿ ಭಾಳ.
ತಿಂತೀಯ ಒಂದು ಫುಲ್?
ಹಾಂ.
ಫುಲ್ ತಿಂತೀಯಾ?
ಹ್ಞೂ, ತಿಂತೀನಿ. ಹಾಂ.
ಇದು ಫುಲ್ ತಿಂತೀಯಾ?
ಬೇಡಪ್ಪ, ಖಾರ ಇರುತ್ತೆ.
ಬರೋಬ್ಬರಿ ಖಾರ.
ಟ್ಯೂಷನ್ಗೆ
ಹೋಗಕ್ಕ.
ಏನು ಮಾಡ್ತೀಯ?
ಬೇಡ, ನಾಳೆ ಹೋಗ್ತೀನಿ.
ಹ್ಞೂ.
ನಾಳೆ ಹೋಗ್ತೀನಿ.
ನಾಳೆ ಹೋಗ್ತೀಯಾ? ಇವತ್ತೇನು ಮಾಡ್ತೀಯ ಮನೆಗಿದ್ದು? ನೀರು ತಗೋ.
ಏ ಬೇಡ.
ನೀರು ಕುಡಿ. ಹಾಂ, ತಗೋ. ಇಲ್ಲ, ನೀರು ಇರ್ಬೇಕೇನು ನೋಡು ನೋಡು. ಬಾಟ್ಲಿ ತೆಗಿ ಅಂತ ಫಸ್ಟ್. ಬಾ.
ಸಾಕು ನಂಗೆ, ಇಷ್ಟೇ ನೀರು ಸಾಕು.
ಹ್ಞೂ, ಇಕ್ಕೋ.
ನನಗೆ ನೋಡು.
ಹ್ಞೂ, ಈ ಕಡೆ ಬಾರೋ, ಬಾ. ಬಂದ್ಯಾ ಬರ್ತಬೇಕಾ? ಈ ಕಡೆ ಬಾ.
ಬಾಯ್ ಖಾರ ಆಗೈತೆ, ಮೆಣಸಿನ ಕಾಣ್ತಿದ್ದೆ.
ಹರ್ಕೊಂಡಂತಿದ್ದೆ. ರೇಖಾ ಮ್ಯಾಮ್ಗೆ ಹಿಂಗೆ ಕಳಿಸ್ತೀನಿ, ಹುಣ್ಸೆಹಣ್ಣು ಹೆಂಗೆ ಹುಡುಕ್ತಿ ತಿಪ್ಪ್ಯಾಗ ಅಂತ.
ಬೇಡ, ತಿಪ್ಪಿ ಅಲ್ಲ ಅದು.
ಮತ್ತು ಇನ್ನೇನು?
ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಇಲ್ಲಿ ಏನು ಮಾಡ್ತಾ ಇದ್ದಾನೆಂದರೆ ಶೂಸು ಸಾಕ್ಸು ಬಿಚ್ಚೊಂದು ಪ್ರತಿ ಸಲ ಕೂಡ ಡೈಲಿ ಇದೊಂದು ನಂಗೆ ರುಟೀನ್ ಆಗಿಬಿಟ್ಟಿದೆ. ಅವ್ನು ಬಂದ ತಕ್ಷಣ ಹೇಳಬೇಕು, ನೀನು ಶೂಸು ಸಾಕ್ಸ್ ಎಲ್ಲ ಬಿಚ್ಚು ಒಂದು ಕಡೆಗೆ ಇಕ್ಕೋ ಅಂತ ಪ್ರತಿದಿನವೂ ಕೂಡ ಹೇಳ್ತಾನೆ ಇರ್ತೀನಿ. ಹಾಗೆ ನನ್ನ ಮಗಳು ಕೂಡ ಡೈಲಿ ಅವನು ಲಂಚ್ ಬಾಕ್ಸ್ನ ಚೆಕ್ ಮಾಡ್ತಾ ಇರ್ತಾಳೆ, ಅವ್ನು ಊಟ ಮಾಡ್ಕೊಂಬಂದನೋ ಇಲ್ವೋ ಅಂತ ಹೇಳ್ಬಿಟ್ಟು. ಇವಾಗ ಚೆಕ್ ಮಾಡಿ ಹೇಳ್ತಾ ಇದ್ಲು, ನೋಡಮ್ಮ ಏನೂ ತಿಂದಿಲ್ಲ ಹಾಗೆ ಇಟ್ಟಿದ್ದಾನೆ, ಇದನ್ನು ತೊಗೊಂಡೋಗಿ ಮ್ಯಾಮಿಗೆ ತೋರಿಸು ಅಂತ ಎಲ್ಲ ಹೇಳ್ತಾ ಇದ್ಲು. ಹ್ಞೂನಮ್ಮ ಸರಿ ಅಂತ ಅಂದೆ. ಮತ್ತು ನಾನು ಏನಾದರೂ ಸ್ಕೂಲಿಗೆ ಹೋದರೆ ಹಿಂಗೆಲ್ಲ ತೊಗೊಂಬರಲ್ಲ, ಇದೆಲ್ಲ ಖಾಲಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಹೇಳಿ ಸುಮ್ಮನಾದೆ. ಆವಾಗಲೇ ನಾನು ವೀಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೋತಾ ಬರ್ತಾ ಇದ್ದೆ. ಬಟ್ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತು, ಹಾಗಾಗಿ ನಾನು ವೀಡಿಯೋನೇ ಸ್ಟಾಪ್ ಮಾಡಿಬಿಟ್ಟೆ, ಮಾಡೋದಕ್ಕೆ ಆಗಲಿಲ್ಲ. ಸ್ವಲ್ಪ ಭಯ ಅನ್ನೋದಾಯಿತು, ಸ್ವಲ್ಪ ಅಲ್ಲ ತುಂಬಾ ಭಯ ಆಯಿತು ನನಗೆ. ಏನಕ್ಕಂತ ಹೇಳ್ತೀನಿ. ಹಾಗೆ ಇಲ್ಲಿ ನೋಡಿ ಎಷ್ಟು ತಲೆ ಹರಟೆ ಮಾಡ್ತಾ ಇದ್ದೇನೆಂದರೆ ಟೈಮ್ ಆಗ್ತಾಯಿದೆ ಟ್ಯೂಷನಿಗೆ. ಅವನು ಏನಂದರೆ ಅವನಿಗೆ ಜಸ್ಟ್ ಒಂದು ಅರ್ಧ ಗಂಟೆ ಟೈಮ್ ಅಷ್ಟೇ ಇರೋದು. ಅಲ್ಲಿ 4:20ಕ್ಕೆ ಟ್ಯೂಷನ್ ಬಿಡ್ತಾರೆ. ಮನೆಗೆ ಬರೋಷ್ಟರಲ್ಲಿ 4:35 ಆಗುತ್ತೆ, ಒಂದು 15 ನಿಮಿಷ ಆಗುತ್ತೆ ನಾವು ಬರೋಷ್ಟರಲ್ಲಿ. ಯಾಕಂದರೆ ನಾವು ಫಾಸ್ಟಾಗಿ ಬಂದರೆ ಒಂದು 10 ನಿಮಿಷ ಇಲ್ಲಾಂದರೆ ಒಂದು 5 ನಿಮಿಷದಲ್ಲೇ ಕರ್ಕೊಂಬರ್ತೀನಿ. ಆದರೆ ಇವನ ಜೊತೆಗೆ ಮಾತಾಡ್ಕೊತ ಹರಟೆ ಹೊಡ್ಕೊಂಡು ಬಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಕರ್ಕೊಂಬಂದ ತಕ್ಷಣವೇ ಮತ್ತು ಅವನು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಏನಾದರೂ ಊಟ ಗೀಟ ಮಾಡಿಕೊಂಡು ಮತ್ತು ಟ್ಯೂಷನ್ಗೆ ಹೋಗೋದು 5 ಗಂಟೆಗೆ ಹೋಗಬೇಕು. ಇವತ್ತು ತುಂಬ ಲೇಟ್ ಆಗಿಬಿಟ್ಟಿತ್ತು ಅವನ ಜೊತೆ ನಿಧಾನಕ್ಕೆ ವೀಡಿಯೋ ಮಾಡ್ಕೊಂಡು ಬರೋದ್ರಲ್ಲಿ. ಆಮೇಲೆ ಏನಾಯಿತು ಅಂದರೆ ಕಂಟಿನ್ಯೂ ಬರ್ತಾ ಇದ್ದೆ ಅಲ್ಲ, ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಎರಡೇನೋ ಮೂರು ನಾಯಿಗಳು ಅಟ್ಟಿಸ್ಕೊಂಬಂದ್ವು. ಯಪ್ಪ ಯಾವ ರೇಂಜಿಗೆ ಬಂದವು ಅಂದರೆ ಸಖತ್ ಒಂದು ರೀತಿ ಭಯನೇ ಆಗೋಯ್ತು. ನಾವು ಅದೇ ರೋಡಲ್ಲಿ ಹಿಂಗೆ ಬರ್ತಾ ಇದ್ವಲ್ಲ, ಅಲ್ಲಿ ಒಂದು ಮನೆ ಇತ್ತು, ಆ ಮನೆ ಹತ್ರ ಓಡೋಗ್ಬಿಟ್ವಿ ನಾನು ಅಜಯ್. ಅಂದರೆ ಅಜಯ್ ಹೆದ್ರಲ್ಲ, ಬಟ್ ನಾನು ತುಂಬ ಹೆದರ್ತೀನಿ. ಅದರಲ್ಲಿ ಇವಾಗ ಬೀದಿ ನಾಯಿಗಳ್ದು ಹಾವಳಿ ಜಾಸ್ತಿ ಆಗಿದೆ ಅಲ್ಲ, ಸ್ವಲ್ಪ ಭಯ ಅನಿಸುತ್ತೆ. ನಾಯಿಗಳು ನೋಡಿದ್ರೇ, ಬೀದಿಲಿರೋಂಥ ನಾಯಿಗಳು ನೋಡಿದ್ರೇ ಭಯ ಅನಿಸುತ್ತೆ. ಓಡ್ಕೊಂಡು ಹಂಗೆ ಅವು ಕಿತ್ತಾಡ್ಕೊಂಡು ಬಂದುಬಿಟ್ವು. ಅದ್ರ ಮಧ್ಯೆ ಏನಾದರೂ ಸಿಕ್ಕಾಕೊಂಡಿದ್ರೆ ಹೆಂಗಪ್ಪ ಗತಿ ಅನ್ನೋ ಥರ ಆಗಿತ್ತು ನಮಗೆ. ಸಖತ್ ಭಯ ಆಗ್ತಿತ್ತು. ಒಂದೊಂದು ಸಲ ಏನಾಗುತ್ತೆ ಅಂದರೆ ಇವಾಗ ಹಂಗೆ ಅವೇ ನಾಯಿಗಳು ಕಿತ್ತಾಡ್ಕೊಂಡು ಬರ್ತಾ ಇರ್ತಾವು, ನಾವು ಮಧ್ಯದಲ್ಲಿ ಯಾರಾದರೂ ಒಬ್ಬರು ಹೋಗ್ಬಿಟ್ವಿ ಅಂದರೆ ಅವ್ರು ನಕ್ಕೊಂಡು ಕಚ್ಚೋದು ಹಂಗೆಲ್ಲ ಮಾಡಿಬಿಡ್ತಾವಲ್ಲ.
ಹಾಗಾಗಿ ನಾಯಿಗಳು ಬಂದಿದ್ದಕ್ಕೂ ನನಗೊಂದು ರೀತಿ ಭಯ ಆಗಿ ಅಲ್ಲೊಂದು ಮನೆ ಹತ್ರ ಹೋಗಿ ನಿಂತ್ಕೊಂಬಿಟ್ಟೆ. ಪಾಪ ಅವರು ನಾಯಿಗಳನ್ನೆಲ್ಲ ಓಡಿಸಿದ್ರು. ಓಡಿಸಿದ್ದಾದಮೇಲೆ ಒಂದು 5 ನಿಮಿಷ ಅಲ್ಲಿ ನಿಂತ್ಕೊಂಡು ಮನೆಗೆ ಬಂದ್ವಿ. ಹಾಗಾಗಿ ನಾವು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ ಅಲ್ಲಿ. ಎಷ್ಟು ಭಯ ಆಗುತ್ತಲ್ವಾ, ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಷ್ಟೊಂದು ಸಲ ನಾಯಿಗಳೆಲ್ಲ ಕಡ್ದಿದ್ದವು. ಮತ್ತು ನಮ್ಮ ಮನೆ ಹತ್ರನೇ ಎಷ್ಟೊಂದು ಜನಕ್ಕೆ ನಾಯಿಗಳು ಕಚ್ಚಿದವು. ಅದೆಲ್ಲ ನೋಡಿದ್ರೇ ಸ್ವಲ್ಪ ಭಯ ಆಗುತ್ತೆ ನನಗೆ. ನಾಯಿಗಳು, ಈ ಪ್ರಾಣಿಗಳಂದ್ರೇ ಸಖತ್ ಭಯ. ನಾನು ಬೇಗ ಯಾವ ಪ್ರಾಣಿನೂ ಮುಟ್ಟಲ್ಲ, ಒಂದು ಬೆಕ್ಕಾಗಲಿ ಒಂದು ನಾಯಿ ಆಗಲಿ ನನಗೆ ಸಖತ್ ಭಯ. ಹಾಗಾಗಿ ನಾನು ಯಾವುದನ್ನು ಕೂಡ ಟಚ್ ಮಾಡೋದಿಲ್ಲ. ಬರ್ತಾ ಇದೆ ನಾಯಿ ಈ ಕಡೆ ಬರ್ತಾ ಇದೆ ಅಂದರೆ ನಾನು ಆ ಕಡೆ ಓಡೋಗ್ಬಿಟ್ಟಿರ್ತೀನಿ. ಆ ಥರ ನಾನು. ನಮ್ಮ ಅಜಯ್ ಇನ್ನೂ ನಗ್ತಿರ್ತಾನೆ, ನೀನು ಎಲ್ಲದಕ್ಕೂ ಹೆದರ್ತೀಯ ನೀನು, ಒಂದು ಕಲ ಪ್ರತಿಯೊಂದು ಪ್ರಾಣಿಗಳಿಗೂ ಹೆದರ್ತೀಯ ನೀನು, ನಿಂಗೆ ಧೈರ್ಯನೇ ಇಲ್ಲ ಅಂತ ಹೇಳ್ತಿರ್ತಾನೆ. ಬಟ್ ಒಳಗಡೆ ಎಲ್ಲ ಪುಕು ಪುಕು ಅಂತಿರುತ್ತೆ ತಾನೇ, ಸ್ವಲ್ಪ ಭಯ ಇರುತ್ತೆ. ನಾವು ಎದುರುಗಡೆ ತೋರಿಸ್ಕೋಬಾರ್ದಂದ್ರೂ ಆಟೋಮೆಟಿಕ್ಲಿ ಬಂದುಬಿಡುತ್ತೆ ಭಯ. ಸೊ ಏನು ಮಾಡೋದು ಅಲ್ವಾ. ಇವಾಗ ಭ್ರಮರ ಮತ್ತು ನಮ್ಮ ಮನೆಯವರು ಅಜಯ್ ಎಲ್ಲ ಕೂತ್ಕೊಂಡು ಮಂಡಕ್ಕಿ ತಿನ್ನೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ಪ್ಲೇಟಲ್ಲಿ ಹಾಕ್ಕೊಂಡು. ದೇವ್ರಿಗೆ ಇವತ್ತು ಅಮಾವಾಸ್ಯೆ ಅಲ್ವಾ, ನೈವೇದ್ಯಕ್ಕೆ ಇಟ್ಟಿದ್ವಿ ಮಂಡಕ್ಕಿ ಖಾರ ಎಲ್ಲ ಹಾಕ್ಬಿಟ್ಟು. ಇವಾಗ ಅದನ್ನು ತಿನ್ನೋದಕ್ಕಂತ ಹೇಳಿ 3 ಜನ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ, ಏನೇನು ಬೇಕು ಸ್ನ್ಯಾಕ್ಸ್ ಅದ್ರ ಜೊತೆ ತಿನ್ನೋದಕ್ಕಂತ ಹೇಳಿ. ಹಾಗಾಗಿ ಇವಾಗೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರು, ಕುತ್ಕೊಂಡು ತಿಂತಾ ಇದ್ದಾರೆ ನೋಡಿ 3 ಜನನು. ನನ್ನನ್ನು ಕೂಡ ಕರೆದ್ರು, ಬೇಡ ಫಸ್ಟು ನೀವು ಮೂವರು ತಿಂದುಬಿಡಿ, ಆಮೇಲೆ ಬೇಕಾದ್ರೆ ನಾನು ತಿಂತೀನಿ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಸೊ ಇವಾಗ ಇವರಿಗೆ ಊಟ ಮಾಡಿಸಿ, ಆಮೇಲೆ ಹೋಮ್ವರ್ಕ್ ಇದ್ದರೆ ಅವೆಲ್ಲ ಕಂಪ್ಲೀಟ್ ಮಾಡಿಸ್ಬಿಟ್ಟು ಭ್ರಮರಂಗೆ ಮೆಹಂದಿ ಹಾಕಬೇಕು. 2 ಕೋನ ಆಗಲೇ ತರಿಸಿದ್ದಾಳೆ ಅವ್ರ ಪಪ್ಪನ ಹತ್ರ. ಇವಾಗ ಅವಳಿಗೆ ಮೆಹಂದಿ ಹಾಕಿ ಅವಳನ್ನ ರೆಡಿ ಮಾಡಬೇಕು. ಅಂದರೆ ಇವಾಗ ಮೆಹಂದಿ ಹಾಕಿದ್ರೆ ನಾಳೆ ಮತ್ತೆ ರೆಡಿ ಮಾಡೋದಿರುತ್ತಲ್ವ. ಒಂದು ದಿನದ ಮುಂಚೆಯಿಂದನೂ ಕೂಡ ಪ್ರಿಪ್ರೇಷನ್ ನಡೀತಾನೇ ಇದೆ, ನಡೀತಾನೇ ಇದೆ, ನಡೀತಾನೇ ಇದೆ. ಎಲ್ಲಿವರೆಗೂ ಬರುತ್ತೆ, ಹೇಗೆ ಹೇಗಾಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಎಲ್ರಿಗೂ ಕೂಡ ತುಂಬ thanks. ಯಾಕಂದರೆ ಇವತ್ತು ಅಂದರೆ ನಾನು ಇವತ್ತೇನು ಪೋಸ್ಟ್ ಮಾಡ್ತಾಯಿದ್ದೀನೋ ಗುರುವಾರ, ಇವತ್ತು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಆಲ್ರೆಡಿ ಶೇರ್ ಮಾಡಿದೆ ಇವತ್ತು ಬರ್ಡೇ ಇದೆ ಭ್ರಮರನ್ ಅಂತ ಹೇಳಿ. ತುಂಬ ಜನ ವಿಶಸ್ನ ತಿಳಿಸಿದ್ರಿ. ಪ್ರತಿಯೊಬ್ಬರಿಗೂ ಕೂಡ ತುಂಬ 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 ತುಂಬಾ thanks. ತುಂಬ ಖುಷಿ ಆಯಿತು ನಿಮ್ಮೆಲ್ಲ ವಿಶಸ್ನ ನೋಡಿ. ಯಾರಿಗೂ ಕೂಡ ನಾನು ರಿಪ್ಲೈ ಮಾಡಿಲ್ಲ, ಆದಷ್ಟು ಬೇಗ ರಿಪ್ಲೈ ಕೂಡ ಮಾಡ್ತೀನಿ. ಎಲ್ಲರೂ ವಿಶ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ thanks. ಇವಾಗ ನನ್ನ ಮಗಳಿಗೆ ಮೆಹಂದಿ ಹಾಕೋದಕ್ಕೆ ಕೂತ್ಕೋತಾ ಇದ್ದೀನಿ. 2 ಕೈಗೆ ಮೆಹಂದಿ ಹಾಕ್ಬೇಕಂತೆ. ಸದ್ಯ ಕಾಲುಗಳಿಗೂ ಮೆಹಂದಿ ಹಾಕಂತ ಹೇಳಿಲ್ಲ, ಯಾಕಂದರೆ ಆಮೇಲೆ ನನ್ನ ಫಜೀತಿ ಇಟ್ಟೋಗ್ತಾಯಿತ್ತು. ಎದ್ದೇಳ್ತಾ ಇರಲಿಲ್ಲ, ಕುತ್ಕೋತಾ ಇರಲಿಲ್ಲ, ನಾನೇ ಎತ್ಕೊಂಡು ಅಡ್ಡಾಡಬೇಕಾಗಿತ್ತು, ಆ ಥರ ಮಾಡ್ತಾಯಿದ್ಲು. ಹಾಗಾಗಿ ಜಸ್ಟ್ ಒಂದು 2 ಕೈಗೆ ಮಾತ್ರ ಮೆಹಂದಿನ ಹಾಕಿ ಅವಳಿಗೆ ರೆಡಿ ಮಾಡ್ತಾಯಿದ್ದೀನಿ.
ಹೆಣ್ಮಕ್ಳನ್ನ ಹಬ್ಬದ ಟೈಮಲ್ಲಿ, ಬರ್ಡೇ ಟೈಮಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀವಲ್ವ, ಅದೇ ಗಂಡು ಮಕ್ಕಳಿಗೆ ಅಷ್ಟೊಂದು ಏನೂ ರೆಡಿ ಇಲ್ಲ. ಆವತ್ತಿನ ದಿನ ಅಷ್ಟೇ ಏನೋ ಸ್ನಾನ ಮಾಡಿಸಿದ್ವಾ, ಹೊಸ ಬಟ್ಟೆ ಹಾಕಿದ್ವಾ, ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋದ್ವಾ, ಏನಾದರೂ ಮನೇಲಿ ಸ್ವೀಟು ಕೇಕು ಆ ಥರ ನಡೆದೋಗುತ್ತೆ. ಬಟ್ ಹೆಣ್ಮಕ್ಳಿಗಂದರೆ ಒಂದು ದಿನ ಎರಡು ದಿನ ಮುಂಚೆಯಿಂದನೂ ಕೂಡ ಪ್ರಿಪ್ರೇಷನ್ ಇರುತ್ತೆ. ಇನ್ನು ಇವಳು ಚಿಕ್ಕವಳು, ಸೊ ಒಂದು ದಿನದ ಮುಂಚೆ ಪ್ರಿಪ್ರೇಷನ್ ಇರುತ್ತೆ. ದೊಡ್ಡವರಾದರೆ ಒಂದು 2-3 ದಿನ, ಒಂದು ವಾರದ ಮುಂಚೆಯಿಂದನೂ ಕೂಡ ಪ್ರಿಪ್ರೇಷನ್ ಮಾಡ್ತಾನೇ ಇರ್ತಾರೆ ಅಲ್ವಾ. ಸೊ ನಾವಾದರೂ ಅಷ್ಟೇ, ನಮ್ಮ ಬರ್ಡೇ ಬರ್ತಾಯಿದೆ ಅಂದರೆ ಒಂದು ವಾರದ ಮುಂಚೆನೇ ಪ್ರಿಪ್ರೇಷನ್ ಮಾಡ್ತಾ ಇರ್ತೀವಿ. ಅದನ್ನು ಹಾಕ್ಕೋಬೇಕಲ್ವ, ಅದಕ್ಕೆ ಮ್ಯಾಚಿಂಗ್ ಈ ಥರ ಹಾಕ್ಕೋಬೇಕಲ್ವ, ಇದನ್ನು ಪರ್ಚೇಸ್ ಮಾಡಬೇಕಲ್ವ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತೀವಿ. ಬಟ್ ಗಂಡು ಮಕ್ಳಿಗೆ ತುಂಬ ಈ ಥರ ಏನೂ ಮಾಡಲ್ಲ. ಅಜಯ್ಗೆ ಇದೆಲ್ಲ ನಾವೇನು <laughs> ಮಾಡೇ ಇಲ್ಲ. ನಮಗೆ ಏನು ನೆಕ್ಸ್ಟ್ ಡೇ ಬರ್ಡೇ ಅಲ್ವಾ, ಸೊ ಬರ್ಡೇ ಟೈಮಲ್ಲಿ ಅವಳನ್ನ ರೆಡಿ ಮಾಡೋದು ಹಂಗೆಲ್ಲ ಮಾಡ್ತಾಯಿದ್ವಿ. ಇವಳಿಗೆ ಒಂದಿನದ ಮುಂಚೆನೇ ಇದೆಲ್ಲ ತಲೆ ಕೆಡಿಸ್ಕೋಬೇಕು. ನೋಡಿ ಯಾವ ಥರ ಇದೆ. ಸೊ ಇವಾಗ ಅಜಯ್ ಅವನ ಪಾಡಿಗೆ ಅವ್ನು ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ಅವ್ರ ಪಪ್ಪನೂ ಅಷ್ಟೇ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡು ಅವ್ರು ಟಿವಿ ನೋಡ್ತಾ ಇದ್ದಾರೆ. ಅಮ್ಮ ಒಳಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ ಅಡುಗೆ ರೂಮ್ನ. ನಾನಿಲ್ಲಿ ಕುತ್ಕೊಂಡು ಅವಳಿಗೆ ಮೆಹಂದಿ ಹಾಕ್ತಾ ಇದ್ದೀನಿ. ಈ ಥರ ಹೋಗ್ತಾ ಇದೆ ನಮ್ಮ ಡೇ ಅನ್ನೋದು. ಎಲ್ರದ್ದು ಊಟ ಕೂಡ ಆಯಿತು. ಸೊ ಊಟ ಮುಗ್ದಾದ್ಮೇಲೆ ಹಾಸಿಗೆ ಎಲ್ಲ ಹಾಸ್ಬಿಟ್ಟು ಅವಳಿಗೆ ಮೆಹಂದಿನ ಹಾಕಿದೆ. ಎರಡು ಕೈಗೂ ಕೂಡ ಮೆಹಂದಿ ಹಾಕಿದೆ. ಅವಳಂತೂ ಫುಲ್ ಹ್ಯಾಪಿ ಆಗೋದ್ಲು. ಅಜಯ್ ಅದನ್ನೇ ಬಂದು ಚೆಕ್ ಮಾಡ್ದ, ಎಷ್ಟು ಕೈಗೆ ಹಾಕಿದೀಯಾ, ಒಂದು ಕೈಗೆ ಹಾಕಿದೀಯಾ, ಎರಡು ಕೈಗೆ ಹಾಕಿದೀಯಾ ಅಂತ ಹೇಳಿ. ಅದನ್ನೇ ತೋರಿಸಿದ್ಲು ಅವಳು, ಎರಡು ಕೈಗೆ ಹಾಕ್ಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಅವಳಿಗೆ ಫುಲ್ಲು ಕೈ ತುಂಬ ಮೆಹಂದಿ ಹಾಕ್ಕೋಬೇಕು ಮತ್ತು ಫುಲ್ ರೆಡಿ ಆಗ್ಬೇಕಂದ್ರೆ ತುಂಬ ಇಷ್ಟ. ನಾಳೆ ಅಂತೂ ನನ್ನ ಪಿಕ್ಚರ್ ಬಿಡಿಸ್ಬಿಡ್ತಾಳೆ. ಎನಿ ಟೈಮ್ ಅವಳು ಮೇಕಪ್ ಮಾಡೋದ್ರಲ್ಲೇ ರೆಡಿ ಇರ್ತಾಳೆ. ಅಂಥದ್ರಲ್ಲಿ ಇದು ಸ್ಪೆಷಲ್ ಡೇ ಅವಳಿಗೆ, ಬರ್ಡೇ. ಹಾಗಾಗಿ ಅವಳು ಫುಲ್ ಹ್ಯಾಪಿಯಾಗಿರ್ತಾಳೆ. ಅವಾಗೆಲ್ಲ ಫುಲ್ ರೆಡಿ ಮಾಡೋದು, ಅದರಲ್ಲೇ ನಮ್ಗೆ ಬ್ಯುಸಿ ಟೈಮ್ ಅನ್ನೋದು ಹೋಗ್ಬಿಡುತ್ತೆ. ನಾಳೆ ಫುಲ್ಲು ಬ್ಯುಸಿ ನೋಡಬೇಕು. ಸೊ ಆದಷ್ಟು ವೀಡಿಯೋಸ್ ಎಲ್ಲ ಕೂಡ ಮಾಡ್ಕೋತೀನಿ, ಪ್ರತಿ ವೀಡಿಯೋಸ್ನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಅವಳಿಗೆ ಮೆಹಂದಿ ಹಾಕಿದ್ದಾಯಿತು. ಇವಾಗ ನಾನು ಮೆಹಂದಿ ಹಾಕ್ಕೊತಾ ಇದ್ದೀನಿ. ತುಂಬ ದಿನ ಆದಮೇಲೆ ಮೆಹಂದಿ ಹಾಕ್ಕೋತಾ ಇದ್ದೀನಿ. ಮೆಹಂದಿ ಇಲ್ದಂಗೆ ಇರ್ತಾನೆ ಇರಲಿಲ್ಲ ನಾನು ಮೊದಲೆಲ್ಲ, ಬಟ್ ಇವಾಗ ಮೆಹಂದಿ ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ ನನಗೆ. ಹಾಗಾಗಿ ಇವಾಗ ಕುತ್ಕೊಂಡು ಏನೋ ಒಂದು ಕೈಗೆ ಮೆಹಂದಿ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಕುತ್ಕೊಂಡು ಮೆಹಂದಿ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಪೇಷನ್ಸ್ ಇಟ್ಕೊಂಡು. ಯಾಕಂದರೆ ಪೇಷನ್ಸ್ ಇಲ್ದಂಗೆ ಹೆಂಗೆ ಬೇಕಂಗೆ ಹಾಕ್ಕೊಂಡು ಸುಮ್ಮನೆ ಇದು ಆಗ್ಬಿಡ್ತೀನಿ ನಾನು. ಇವತ್ತು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕುತ್ಕೊಂಡು ನಿಧಾನಕ್ಕೆ ಮೆಹಂದಿ ಹಾಕ್ಕೋತಾ ಇದ್ದೀನಿ. ಸೊ ಮೆಹಂದಿ ಹಾಕ್ಕೊಂಡು ಹೋಗಿ ಮಲ್ಕೊಂಬಿಟ್ರೆ ಆಯಿತು. ಇದು ಎಷ್ಟೊತ್ತವರೆಗೂ ಇರುತ್ತೋ ನನ್ನ ಕೈಯಲ್ಲಿ ಗೊತ್ತಿಲ್ಲ. ಏನೋ ಇನ್ನು ಸ್ವಲ್ಪ ಹೊತ್ತಿಗೆ ಹೋಗಿ ಕೈ ತೊಗೊತೀನೋ ಅದು ಗೊತ್ತಿಲ್ಲ. ಏನೋ ಬಿಡಿಸ್ಕೊಳೋ ಥರ ಬಿಡಿಸ್ಕೊತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ, ಓಕೆನಾ.